ನಿಮ್ಮ ಮೊದಲ ಪ್ರಶ್ನೆ ಹೀಗಿದೆ. ಕುವೆಂಪು ಅವರ ಆತ್ಮಚರಿತ್ರೆಯ ಹೆಸರೇನು? ಎ. ಕಿಂದರಿಜೋಗಿ, ಬಿ. ನೆನಪಿನ ದೋಣಿಯಲ್ಲಿ, ಸಿ. ಮಲೆಗಳಲ್ಲಿ ಮದುಮಗಳು, ಡಿ. ಶ್ರೀರಾಮಾಯಣ ದರ್ಶನಂ. ಸರಿಯಾದ ಉತ್ತರ ಬಿ. ನೆನಪಿನ ದೋಣಿಯಲ್ಲಿ. ಎರಡನೇ ಪ್ರಶ್ನೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷೆ? A. Annie Besant, B. Sarojini Naidu, C. Vijayalakshmi Pandit, D. Kasturba Gandhi. ಸರಿಯಾದ ಉತ್ತರ ಆಪ್ಷನ್ ಎ ಅನಿ ಬೆಸೆಂಟ್. ನಾತುವಾ ಈ ನೃತ್ಯ ಶೈಲಿಯು ಯಾವ ರಾಜ್ಯಕ್ಕೆ ಸಂಬಂಧಿಸಿದ್ದಾಗಿದೆ? A Odisha, B Uttar Pradesh, C Maharashtra, D Bihar. ಈ ಪ್ರಶ್ನೆಯ ಸರಿಯಾದ ಉತ್ತರ ಡಿ ಬಿಹಾರ. ಮುಂದಿನ ಪ್ರಶ್ನೆ, ನಳಂದಾ ವಿಶ್ವವಿದ್ಯಾಲಯವನ್ನು ಯಾರು ಕಟ್ಟಿಸಿದರು? A Harshavardhana, B Kulothunga, C ಮೊದಲನೇ ಕುಮಾರಗುಪ್ತ, ಡಿ ಬುಧಗುಪ್ತ. ಈ ಪ್ರಶ್ನೆಯ ಸರಿಯಾದ ಉತ್ತರ ಸಿ ಮೊದಲನೇ ಕುಮಾರಗುಪ್ತ. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲ ಉಪಲಬ್ಧ ಶಾಸನ ಯಾವುದು? ಎ ತಾಳಗುಂದ ಶಾಸನ, ಬಿ ಮಸ್ಕಿ ಶಾಸನ, ಸಿ ಐಹೊಳೆ ಶಾಸನ, ಡಿ ಹಲ್ಮಿಡಿ ಶಾಸನ. ಸರಿಯಾದ ಉತ್ತರ ಆಪ್ಷನ್ ಡಿ ಹಲ್ಮಿಡಿ ಶಾಸನ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ NV Patashale YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.